ನಾನೇ ಮಾಡಿ ಕೈನೂ ತೊಳಿಲಿಲ್ಲ.
ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. So ಇವತ್ತು ನಾನು ಒಂದು ರೆಸಿಪಿ ಜೊತೆಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಕೋಡ್ಬಳೆನ ನಾನು ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಕೂಡ ರೆಸಿಪಿನ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ 3 ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಕಪ್ಪಲ್ಲಿ 3/4 ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದೇ ಒಂದು 3/4 ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ, ಅದೇ ಒಂದು ಕಪ್ಪಲ್ಲಿ ಒಂದು 1/4 ಕಪ್ನಷ್ಟು ನಾನು ರವೆನ ಹಾಕ್ಕೊಂಡಿದ್ದೀನಿ, ಚಿಕ್ಕ ರವೆನ. ಸೊ ಅದಕ್ಕೆ ಖಾರದ ಪುಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಕಲಸೋಕ್ಕೆ ಉಪ್ಪು ಖಾರ ನೋಡಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಬೋದು. ನೀವು ಸ್ವಲ್ಪ ಸ್ಪೈಸಿಯಾಗಿ ಸ್ವಲ್ಪ ಖಾರ ಖಾರವಾಗಿ ಇರಲಿ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ನಾರ್ಮಲಾಗಿ ಇರಲಿ ಅನ್ನೋದಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಸೊ ಅದಾದ ನಂತರ ಚೆನ್ನಾಗಿ ಕಾಯಿಸಿಟ್ಟಿರುವಂಥ ಎಣ್ಣೆನ ಒಂದು 2ರಿಂದ 3 ಸ್ಪೂನ್ನಷ್ಟು ಆ ಹಿಟ್ಟಿಗೆ ಹಾಕ್ಕೊಂಡು ಈಗೆಲ್ಲನೂ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಇನ್ಸ್ಟ್ಯಾಂಟಾಗಿ ಕೋಡ್ಬಳೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಈ ಸೇಮ್ ಏನು ಅಂಗಡೀಲಿ ತಿಂತೀವಿ ನೋಡಿ ಅದೇ ಥರ ಟೇಸ್ಟ್ ಆಗಿರ್ಬೋದು, ಅದೊಂಥರ ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಅದು ನಿಜವಾಗ್ಲೂ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತಾ ಇರೋದು. ಅದಾದ ನಂತರ ಈಗ ನೋಡ್ತಾ ಇರ್ಬೋದು, ಅದು ಒಂದು ಹಿಡಿ ಹಿಂಗೆ ಹಿಡಿದ್ರೆ ಅದು ಉಂಡೆ ರೀತಿ ಬರಬೇಕು, ಆ ಥರ ಒಂದು ಮಾಯ್ಶ್ಚರ್ ಆಗಿರಬೇಕು ಆ ಹಿಟ್ಟೆಲ್ಲನೂ. ಸೊ ಅದಾದ ನಂತರ ಆ ಥರ ಒಂದು ಸ್ವಲ್ಪ ಆಗಿಲ್ಲ ಅಂದರೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಒಂದು ಅದಕ್ಕೆ ಬರೋ ತನಕ ಕಲಿಸ್ಕೊಳ್ಬೋದಾಗುತ್ತೆ. ಅದಾದಮೇಲೆ ಏನು ಪೇಸ್ಟ್ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಹಾಕ್ಕೊಂಡು ಕಲಿಸ್ಬೇಕಾಗುತ್ತೆ. ಈಗ ಎಕ್ಸ್ಟ್ರಾ ಇನ್ನು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಹಾಗೆ ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈಗ ಇದಕ್ಕೆ ಹಾಕ್ಕೊಂಡು ಈ ಒಂದು ಹದದಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೀರ ತೆಳು ಎಲ್ಲ ಮಾಡಬಾರ್ದು, ಇದು ಮಾಮೂಲು ನಿಪ್ಪಟ್ಟು ಚಿಕ್ಲಿ ಎಲ್ಲ ಮಾಡ್ತೀವಲ್ಲ ಆ ಒಂದು ಹದದಲ್ಲೇ ಮಾಡ್ಕೊಳ್ಳೋದು. ನೋಡ್ತಾ ಇರ್ಬೋದು ಫೈನಲಾಗಿ ಎಲ್ಲನೂ ಚೆನ್ನಾಗಿ ಮಿದ್ಕೊಂಡಿದ್ದೀನಿ. ಮಿದ್ದಾದಮೇಲೆ ಒಂದು ಚೂರು ಕೈಗೆ ಕೂಡ ಅಂಟಿಲ್ಲ, ಅಷ್ಟು ನೀಟಾಗಿ ಎಲ್ಲ ಹಿಟ್ಟು ಕಲ್ತ್ಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಈಗ ಕಲಸಿ ಇಟ್ಟಿದ್ದೀನಿ. ಈಗ ಒಂದು ಉಂಡೆ ಉಂಡೆ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಕೈಯಲ್ಲಿ ಒಸ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಒಸ್ಕೊಂಡು, ಸೊ ಈ ಒಂದು ಚಿಕ್ಕ ಸೈಜು ಕೋಡ್ಬಳೆ ಗೊತ್ತಿರುತ್ತೆ ಅಲ್ವಾ, ಸೊ ಆ ಒಂದು ನಿಮಗೆ ದಪ್ಪ ನೋಡ್ಕೊಳ್ಳಿ, ಆ ಒಂದು ದಪ್ಪದಲ್ಲಿ ಈ ಥರ ಒಂದು ಒಸ್ಕೊಳ್ಬೇಕಾಗತ್ತೆ ಹಿಟ್ಟನ್ನು. ಅದಾದಮೇಲೆ ಈ ರೀತಿ ರೌಂಡ್ ಶೇಪಲ್ಲಿ ಅವನ್ನ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ದೊಡ್ಡ ದೊಡ್ಡ ಕೋಡ್ಬಳೆ ಬೇಕಂದರೆ ದೊಡ್ಡ ದೊಡ್ಡ ಕೋಡ್ಬಳೆ ಮಾಡ್ಕೊಳ್ಬೋದು, ಅಥವಾ ಈ ರೀತಿ ಪುಟ್ ಪುಟಾಣಿ ಕೋಡ್ಬಳೆಗಳು ಬೇಕಂದರೆ ಈ ರೀತಿ ಪುಟ್ ಪುಟಾಣಿ ಕೋಡ್ಬಳೆಗಳನ್ನ ಮಾಡ್ಕೊಳ್ಬೋದು. ನಿಮಗೆ ಯಾವ ರೀತಿ ಬೇಕು ನೋಡಿ ಆ ರೀತಿ ಮಾಡ್ಕೊಳ್ಬೋದು. ಮಾಡೋದೆಲ್ಲ ಸೇಮೇ, ಬಟ್ ದೊಡ್ಡದು ಬೇಕಂದರೆ ಈ ರೀತಿ ಕಟ್ ಮಾಡ್ಕೊಳ್ಬೇಕಾದ್ರೆ ದೊಡ್ಡ ದೊಡ್ಡ ಈ ರೀತಿ ತಗೊಂಡು ದೊಡ್ಡದಾಗೆ ನಾವು ಸೈಜ್ನ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ.
ತುಂಬಾ ಈಸಿಯಾಗಿ ಕೂಡ ಬಂತು. ಏನಿಲ್ಲ, ಇನ್ಸ್ಟೆಂಟಾಗಿ ಮನೇಲಿ ಇರುವಂಥ ಐಟಮ್ಸ್ನ ಬಳಸ್ಕೊಂಡು ಇನ್ಸ್ಟಂಟಾಗಿ ಏನಾದರೂ ಸ್ನ್ಯಾಕ್ಸ್ನ ಮಾಡಿ ಇಟ್ಕೊಂಡ್ರೆ ತಿನ್ನೋಕೆ ಈಗ ಬೇರೆ ಚಳಿಗಾಲ ಅಲ್ವಾ, ಏನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ಥರದ್ದೊಂದಷ್ಟು ತಿಂಡಿಗಳನ್ನ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಅಟ್ಲೀಸ್ಟ್ ಮಕ್ಕಳಿರೋ ಮನೆಗಳಿಗೂ ಕೂಡ ಆಗಿರ್ಬೋದು, ಅಂದರೆ ಸ್ನ್ಯಾಕ್ಸ್ಗೆ ಅವ್ರಿಗೆ ಕೊಡೋಕ್ಕಾಗಿರ್ಬೋದು, ಅಥವಾ ಎಲ್ರಿಗೂ ಬೇಜಾರಾಗುತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ದೊಡ್ಡವರಿಂದ ಚಿಕ್ಕವರಿಂದ ಪ್ರತಿಯೊಬ್ಬರಿಗೂ. ಸೊ ಹಾಗಾಗಿ ಈ ರೀತಿ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ಈ ಒಂದು ಮೆಸರ್ಮೆಂಟಲ್ಲಿ ನೀವು ಕೂಡ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಅಂಗಡಿ ರೀತಿಲಿ ತೇಟ್ ಅಂಗಡೀಲಿ ನಾವೇನು ತಿಂತೀವಿ ಅದೇ ಥರನೇ ಬಂದಿತ್ತು. ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ನಾನು ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಇನ್ ಕೇಸ್ ಯಾರಾದರೂ ಈ ಒಂದು ರೆಸಿಪಿನ ಶೇರ್ ಮಾಡಿದ್ರೆ, ಸಾರಿ, ಈ ರೆಸಿಪಿನ ನೀವೇನಾದರೂ ಟ್ರೈ ಮಾಡಿದ್ರೆ ತಪ್ಪದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. Don't forget ಆಯಿತಾ, ಯಾರೂ ಮರಿಬೇಡಿ. ಇನ್ ಕೇಸ್ ಯಾರಾದರೂ ಮಾಡಿ ಚೆನ್ನಾಗಿ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಸೊ ಮಾಡಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸೀಸನ್ಗೆ ಈ ಥರ ಒಂದು ಸ್ನ್ಯಾಕ್ಸ್ಗಳೆಲ್ಲನೂ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ಯಾಕೋ ಸಖತ್ತು ಲೈಕ್ ಏನಾದರೂ ತಿನ್ನಬೇಕು ತಿನ್ನಬೇಕು ಥರ ಅನಿಸ್ತಾಯಿತ್ತು. ಹಾಗೆ ಸಡನ್ನಾಗಿ ಈ ರೀತಿ ಒಂದು ಸಿಂಪಲಾಗಿ ಏನಾಗುತ್ತೆ ನೋಡಿ, ಆ ಥರದನ್ನ ಯೋಚನೆ ಮಾಡಿಕೊಂಡು ನಾನು ಕೂಡ ಮಾಡೋಣ ಅಂತ ಬಂದೆ. ಸೊ ನಾನು ಬಂದೆ, ಅದಾದಮೇಲೆ ಎಲ್ಲನೂ ಕಲಸಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ನಮ್ಮಮ್ಮ ಈ ಥರದ್ದು ಅಂದರೆ ಇದನ್ನು ಸ್ವಲ್ಪ ಕೈಯಲ್ಲಿ ಒಸ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ನೀವು ಚಕ್ಲಿ ಒಳ್ಳಿರುತ್ತಲ್ವ ಅದರಲ್ಲಿ ಈ ಥರ ಕೋಡ್ಬಳೆ ಒತ್ತೋದು ಇರುತ್ತೆ. ಸೊ ಅದರಲ್ಲೂ ಕೂಡ ನೀವು ಈ ಥರ ಸ್ಟ್ರಿಪ್ನ ಮಾಡಿಕೊಂಡು ಎಷ್ಟೆಷ್ಟು ಬೇಕು ನೀವು ಅಷ್ಟಷ್ಟನ್ನ ರೌಂಡ್ಸ್ನ ಮಾಡ್ಕೊಳ್ಬೋದಾಗುತ್ತೆ. ಇನ್ ಕೇಸ್ ನಾನೇನಾದರೂ ನೆಕ್ಸ್ಟ್ ಟೈಮು ಮಾಡಿದ್ರೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದೆ, ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಆಮೇಲೆ ಅಂದ್ಕೊಂಡೆ ಸ್ವಲ್ಪ ಜಾಸ್ತಿ ಮಾಡ್ಬೋದಿತ್ತಲ್ವಾ ಅಂತ. ಅದಾದಮೇಲೆ ಇನ್ನೊಂದು ಸರಿ ಮಾಡೋದ ಬಿಡು ಅಂತ ಅಂದ್ಕೊಂಡು ಸುಮ್ಮನಾದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಎಣ್ಣೆನ ಕಾಯಿಸಿ ನೀಟಾಗಿ ಅದಾದಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇವನ್ನ ಬೇಯಿಸಬಾರ್ದು, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಎತ್ಕೊಳ್ಬೇಕು. ತೀರಾ ಕಪ್ಪಗೆ ಮಾಡಿದ್ರೆ ಅದು ಸೀದ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಇಟ್ಕೊಂಡು ಚೆನ್ನಾಗಿ ಎಲ್ಲನೂ ಕರ್ಕೊಳ್ಬೇಕಾಗುತ್ತೆ. ನಮ್ಮಮ್ಮ ಕೂಡ ಅದನ್ನೆಲ್ಲ ಒಸ್ಕೊಡ್ತಾಯಿದ್ರು, ನಾನು ಕೂಡ ಜೊತೆಗೆ ಮಾಡಿಕೊಂಡು ಈ ಕರ್ಕೊಳ್ತಾ ಇದ್ದೆ. ಅದಾದಮೇಲೆ ಸಂಜೆ ಆಯ್ತಲ್ವ, ಸೊ ಸಂಜೆಗೆ ಕಾಫಿ ಟೈಮ್ ಆಯಿತು. ನಮ್ಮ ಅಪ್ಪಂಗೂ ನಮ್ಮಮ್ಮಂಗೂ ನಮ್ಮಮ್ಮ ಕಾಫಿ ಗಿಡು ಹಂಗೇನೆ ಅಂತ ಹೇಳಿದ್ರು. ಹಾಗಾಗಿ ಕಾಫಿ ಕೂಡ ಇಡ್ತಾ ಇದ್ದೀನಿ, ಅಲ್ಲೇ ಗ್ಯಾಸ್ ಹತ್ರ ಬೇರೆ ಇದ್ನಲ್ವ. ಸೊ ಹಾಗಾಗಿ ಲಾಸ್ಟ್ ವ್ಲಾಗಲ್ಲಿ ನಾನು ಮಾನಿಟೈಸೇಷನ್ ಆನ್ ಆಗಿರೋದು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿರೋದು, ಅಮೌಂಟ್ ಬರೋದು, ಇದನ್ನೆಲ್ಲನೂ ಶೇರ್ ಮಾಡಿದ್ದೆ. ಸೊ ಅದಕ್ಕೆ ಆ ಒಂದು ವಿಡಿಯೋ ನೋಡಿ ಯಾರೆಲ್ಲ ಮನಸ್ಸಿಂದ ನನಗೆ ಕಂಗ್ರಾಟ್ಸ್ ಹೇಳಿದ್ದೀರಾ, ಎಲ್ರಿಗೂ thank you, thank you so much ಅಂತಲೇ ಹೇಳ್ತೀನಿ. ಸೊ ಒಂದು ಯಾರಿಗಾದ್ರೂ ಒಂದು ಅಪ್ರಿಷಿಯೇಟ್ ಮಾಡಬೇಕಂದ್ರೂ ಕೂಡ, ಯಾರಿಗಾದ್ರೂ ಒಂದು ಕಂಗ್ರ್ಯಾಟ್ಸ್ ಹೇಳಬೇಕು ಅಂದರೂ ಕೂಡ ಒಂದು ಒಳ್ಳೆ ಮನಸ್ಸಿರಬೇಕು. ಆ ಒಂದು ಮನಸ್ಸಿಲ್ಲ ಅಂದರೆ ನಿಜವಾಗ್ಲೂ ಅದು ಆಗಲ್ಲ. ಯಾರು ಹೇಳಿದಿರೋ ನಿಜವಾಗ್ಲೂ ನನಗೆ ಮನಸ್ಸಿಂದ ತುಂಬಾ ಖುಷಿ ಆಯಿತು. ಸೊ ಅದು ಎಷ್ಟೇ ಜನ ಹೇಳಿರಲಿ, ನನಗೆ ಅವ್ರು ತುಂಬಾ ಖುಷಿ ಆಯಿತು. Thank you so much ನಿಮ್ಮೆಲ್ರಿಗೂ. ಸೊ ಈಗ ಕಾಫಿ ಕೂಡ ಆಯಿತು. ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ಒಂದೊಂದು ಗ್ಲಾಸ್ ಮಾಡಿದ್ದೀನಿ. ಸೊ ಅವ್ರಿಗೆ ಈಗ ಕಾಫಿ ಕೊಟ್ಟು ಮುಂದಿರುವಂಥ ನೆಕ್ಸ್ಟು ಎಲ್ಲನೂ ಕೋಡ್ಬಳೆ ಎಲ್ಲನೂ ಮಾಡಿ ರೆಡಿ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ಈ ರೀತಿ ಒಂದು ನಿಮಗೆ ಅದೇ ಮುಂಚೆ ಹೇಳಿದ್ರೆ ಚಿಕ್ಕದಾಗಿ ದೊಡ್ಡದಾಗಿ ಯಾವ್ಯಾವ ಶೇಪಲ್ಲಿ ಬೇಕೋ, ಎಷ್ಟೆಷ್ಟು ದೊಡ್ಡದಾಗಿ ಬೇಕೋ ಆ ಥರ ಮಾಡ್ಕೊಳ್ಬೋದು. ಈ ಥರ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದಾದಮೇಲೆ ಈಗ ನೋಡ್ತಾ ಇರ್ಬೋದು, ಇದನ್ನು ನಮ್ಮ ಕಡೆ ಒತ್ತು ಸಾವಿಗೆ ಅಂತ ಹೇಳ್ತಾರೆ.
ನೆಂಟರು ಬಂದಿದ್ದೀವಿ ಫ್ರೆಂಡ್ಸ್, ಏನೋ ಮಾಡಿಕ್ಕಲ್ಲ.
ಸಾವಿಗೆ ನಿಮಗೋಸ್ಕರ.
ನಾನೇ ಮಾಡಿ ಕೈನೂ ತೊಳ್ಲಿಲ್ಲ, ಹಂಗೆ ಬಂದಿದ್ದೀನಿ ಇನ್ನೂನು. ಎಲ್ಲ ಕೈ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಮಾರ್ನಿಂಗ್ ಅಂತೂ ಇತ್ತೀಚೆಗೆ ಫುಲ್ಲು ಹಿಮ ಬೀಳ್ತಾ ಇರೋದ್ರಿಂದ ಫುಲ್ಲು ಬೆಳಗ್ಗೆ ಆಗೋದೇ ನಮಗೆ 8:30 ಆಗುತ್ತೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚಳಿ, ಹೊರ್ಗಡೆ ಎಲ್ಲ ಫುಲ್ಲು ಏನು ಉದ್ರ ಥರ ಆಗಿಬಿಟ್ಟಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಹಿಮ ಬರ್ತಾ ಇರುತ್ತಲ್ಲ, ಅದಕ್ಕೆ ಫುಲ್ಲು ಆಗಿಬಿಟ್ಟಿರುತ್ತೆ, ಕಾಣಿಸೋದೇ ಇಲ್ಲ, ಆ ಥರ ಆಗಿಬಿಟ್ಟಿರುತ್ತೆ ಸಿಕ್ಕಾಪಟ್ಟೆ. ಸೊ ಹಾಗಾಗಿ ನಾನು ನೆನ್ನೆ ನೈಟೇ ನಾನು ಅಕ್ಕಿ ಎಲ್ಲ ನೆನೆಸಿ ಇಟ್ಟಿದ್ದೆ, ಇಡ್ಲಿಗೆ ಅಥವಾ ದೋಸೆಗೆ ಆಗುತ್ತೆ ಅಂತ. ನೋಡಿದ್ರೆ ಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿಗೆ ನಾನು ಯಾವತ್ತೇ ಆದರೂ ಈ ರೀತಿ ಬಟ್ಟೆ ಎಲ್ಲ ನೀಟಾಗಿ ಕವರ್ ಮಾಡಿ ಮೇಲ್ಗಡೆ ಏನಾದರೂ ಭಾರವಾದ ವಸ್ತುನ ಇಟ್ಟಿರ್ತೀನಿ. ಆದರೂ ಕೂಡ ಏನಾಯಿತು ಅಂದರೆ ಸಿಕ್ಕಾಪಟ್ಟೆ ಚಳಿ, ಬೆಳಗ್ಗೆನೇ ಹೇಳ್ತಾ ಇದ್ದೀನಲ್ಲ, ಬೆಳಗ್ಗೆ ಅನ್ಸದೇನೆ 8:30 ಆಗುತ್ತೆ ಅಂತಲೇ ಹೇಳ್ಬೋದು ಬೆಳಗ್ಗೆ ಹೊರ್ಗಡೆ ಬರೋಕ್ಕೆ. ಸೊ ಆ ಥರ ಇರುವಾಗ ಆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಕೂಡ ನಮಗೆ ಉಬ್ಬೇ ಇರಲಿಲ್ಲ. ಬೆಳಗ್ಗೆ ಬಂದು ಎದ್ದು ನೋಡ್ತೀನಿ, ಹಿಟ್ಟು ಉಬ್ಬೇ ಇಲ್ಲ, ಹೆಂಗಿದೆಯೋ ಹಾಗೆ ಇದೆ. ಸೊ ಅದಾದಮೇಲೆ ಮತ್ತೆ ಬೆಳಗ್ಗೆ ಇನ್ನೇನು ಇಡ್ಲಿ ಮಾಡೋಕ್ಕಾಗಲ್ಲ ಅಂತ ನಮ್ಮಮ್ಮ ಬೇರೆ ಅಡುಗೆನ ಮಾಡಿಕೊಂಡ್ರು. ಸೊ ಹೆಂಗಿದ್ರು ಈಗ ಮಾಡೋಕ್ಕಾಗಲ್ಲ, ಅದು ಹಿಟ್ಟು ಬೇರೆ ಉಬ್ಬಿಲ್ಲ, ಚೆನ್ನಾಗಿ ಬರಲ್ಲ ಅಂದ್ಕೊಂಡು ಸಂಜೆಗೆ ಮಾಡೋಣ ಅಂದ್ಕೊಂಡು. ಸೊ ಅದಾದಮೇಲೆ ಸಂಜೆ ತನಕ ಹಂಗೆ ಕಟ್ಟಿ ಅದೇ ರೀತಿ ಇಟ್ಟೆ. ಅದಾದಮೇಲೆ ಸಂಜೆಗೆ ಫುಲ್ಲು ಉಬ್ಬಿ ಪಾತ್ರೆಯಿಂದ ಎಲ್ಲ ಹೊರ್ಗಡೆ ಬಂದುಬಿಟ್ಟಿರೋ ಥರ ಉಬ್ಬಿಟ್ಟಿದೆ. ಸೊ ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗಾಗಿ ಇಡ್ಲಿ ಮಾಡೋಣ ಅಂತ ಇಡ್ಲಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಬೇಕಾಗಿರೋದು ಸಂಜೆ ಮಾಡೋ ಥರ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಇಡ್ಲಿಗೆ ಇಡ್ತಾಯಿದ್ದೀನಿ. ಇವತ್ತು ಫಾರ್ ಎ ಚೇಂಜ್ ಚಿಕ್ಕ ಚಿಕ್ಕ ಇಡ್ಲಿ ಮಾಡ್ತಾಯಿದ್ದೆ ಯಾವಾಗ್ಲೂ. ಇವಾಗ ಸ್ವಲ್ಪ ಅಂದರೆ ತಟ್ಟೆ ಇಡ್ಲಿ ಅಂತ ಹೇಳ್ತಾರಲ್ವ, ಸೊ ಆ ಥರದ್ದು ಪ್ಲೇಟ್ ಇಡ್ಲಿನ ಹಾಕಿ ಇಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಮೃದುವಾಗಿ ಬಂದಿತ್ತು.
ಅಟ್ಲೀಸ್ಟ್ ನನಗೆ ಯಾವಾಗಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ದಾಗ ಚೆನ್ನಾಗಿ ಬಂದ್ರಂತೂ ಖುಷಿ ಆಗುತ್ತೆ ನನಗೆ, ಸಮಾಧಾನ ಆಗಿಬಿಡುತ್ತೆ ತಿಂದಿದ್ದಕ್ಕೂ. ಒಂದೊಂದು ಸರಿ ಏನೋ ಮಾಡಿರ್ತೀವಿ, ಏನೋ ಆಗೋಗ್ಬಿಟ್ಟಿರುತ್ತೆ. ಬಟ್ ಆದರೆ ಈ ಸರಿ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿತ್ತು. ಮಲ್ಲಿಗೆ ಇಡ್ಲಿ ಥರ ಇತ್ತು ಅಂತಲೇ ಹೇಳ್ಬೋದು. ಈ ಚಳಿಗೆ ಈ ಹಿಬ್ಣಿಗೆ ಹಿಟ್ಟು ಉಬ್ದಿದ್ರೂ ಪರವಾಗಿಲ್ಲ, ಬಟ್ ಆದರೆ ಹೊಲ್ಗಳಲ್ಲಿ ಹಾಕಿರುವಂಥ ಬೆಳೆಗಳು ಎಷ್ಟೋ ಬೆಳೆಗಳು ಈ ಒಂದು ಇಬ್ಣಿಗೆ, ಈ ಒಂದು ಸಿಕ್ಕಾಪಟ್ಟೆ ಇಬ್ಣಿ ಬೀಳೋದಕ್ಕೆ ಬೆಳೆಗಳೇ ಬರಲ್ಲ, ನೀಟಾಗಿ ಆಗೋದೇ ಇಲ್ಲ ಈ ಒಂದು ಟೈಮಲ್ಲಿ. ಹೆಂಗೆ ಅಂದರೆ ವ್ಯವಸಾಯ ರೈತರು ಅಂತಂದರೆ ಲೈಕ್ ಸಿಕ್ಕಾಪಟ್ಟೆ ಮಳೆ ಬಂದ್ರೂ ಕಷ್ಟ, ಸಿಕ್ಕಾಪಟ್ಟೆ ಈ ಥರ ಮುಚ್ಕೊಂಡ್ರು, ಮೋಡ ಮುಚ್ಕೊಂಡ್ರೂ ಏನು ಬೆಳೆ ಆಗಲ್ಲ, ಜಾಸ್ತಿ ಮಳೆ ಬಂದರೂ ಆಗಲ್ಲ, ಹಾಗೆ ಮಳೆ ಬರದೇ ಇದ್ರೂ ಬೆಳೆಗಳು ಆಗಲ್ಲ, ಮಳೆ ಬೇಕೇ ಬೇಕು. ಈ ಥರದ್ದೊಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು. So thank you for watching this video. Love you all.